ವಿಐಎಸ್ಎಲ್ ಕಾರ್ಖಾನೆಯನ್ನ ಪುನಶ್ಚೇತನ ಮಾಡುವ ನನ್ನ ಬದ್ಧತೆ ನಿರಂತರ, ಇದರ ಬಗ್ಗೆ ಯಾವುದೇ ಸಂಶಯ ಬೇಡ ಎಂದು ಮತ್ತೊಮ್ಮೆ ಸ್ಪಷ್ಟಪಡಿಸುತ್ತೇನೆ ಎಂದು ಶಿವಮೊಗ್ಗ ಕ್ಷೇತ್ರದ ಸಂಸದರಾದ by raghavendra ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಒಂದು ಗೌರವ ಕುಮಾರಸ್ವಾಮಿಗಳಿಗೆ ಅಭಿನಂದನೆ ಸಲ್ಲಿಸಬೇಕಾದಾಗ ಒಂದು ಒಂದು ಅವಕಾಶ ನಮಗೆ ಅವರು ಕೂಡ ಈ ಒಂದು ವಿ ಎಸ್ ಎಲ್ ನ ಶಾಶ್ವತವಾದಂತ ಒಂದು ಈ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ನಿಮ್ಮ ಸಹಕಾರ ಇರಬೇಕಂತ ಕೂಡ ವಿನಂತಿ ಮಾಡ್ಕೊಂಡಿದ್ದೀವಿ. ನಮಗೆ ಗೊತ್ತಿದೆ, ನಾಳೆ ಇಪ್ಪತ್ತ ನಾಲ್ಕರಿಂದ ಅಧಿವೇಶನ ಶುರುವಾಗ್ತಿರುವಂತ ಈ ಸಂದರ್ಭದಲ್ಲಿ ನಮ್ಮ ಶಿವಮೊಗ್ಗ ಕ್ಷೇತ್ರದ ಎಲ್ಲ ಪ್ರಾಜೆಕ್ಟ್ಸ್ಗಳನ್ನ ತೆಗೆದುಕೊಂಡು ಹೋಗಿ ಸಂಬಂಧಪಟ್ಟಂತ ಇಲಾಖೆಗಳನ್ನು ಸುಮಾರು ಎಂಟತ್ತು ಇಲಾಖೆಗಳ ಮಂತ್ರಿಗಳನ್ನು ಭೇಟಿ ಮಾಡಬೇಕಾಗತ್ತೆ. ಭೇಟಿ ಮಾಡಿ ಇನ್ನು ಹಂತ ಹಂತವಾಗಿ ಯಾವ್ದಾದ್ರು ಆನ್ಗೋಯಿಂಗ್ ಕೆಲಸಗಳು ಯಾವ್ದಿದೆ ಮತ್ತೆ ಹೊಸದಾಗಿ ತರುವಂತ ಯಾವ ಕಾರ್ಯಕ್ರಮಗಳಿದೆ, ಈ ರೀತಿ ಪಟ್ಟಿಯನ್ನ ಮಾಡಿಕೊಂಡು ಸಂಬಂಧಪಟ್ಟಂತ ಮಂತ್ರಿಗಳನ್ನು ಯಾರು ಕೂಡ ನಾನು ಭೇಟಿ ಮಾಡಿಲ್ಲ. ಆ ಸಂದರ್ಭ ಭೇಟಿ ಮಾಡಿ ತರುವಂತ ಪ್ರಯತ್ನ ಗಮನಿಸುವಂತ ಪ್ರಯತ್ನ.